Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ತೆಂಗಿನಕಾಯಿ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದು ಒಂದೂವರೆ ಲೋಟ ಅಕ್ಕಿ ರವೆ ಇಟ್ಕೊಂಡಿದ್ದೆ, ಒಂದು ಲೋಟ ಅವಲಕ್ಕಿ, ಎಲ್ಲ ಒಂದೇ ಅಳತೆ ಇರಬೇಕು. ಒಂದು ಲೋಟ ಮೊಸರು, ಒಂದು ಲೋಟ ಕಾಯಿ ತುರಿ. ಈಗ ಫಸ್ಟಿಗೆ ನಾವು ಅಕ್ಕಿಯನ್ನು ಅವಲಕ್ಕಿಯನ್ನು ನೆನೆಸಿಟ್ಕೊಳ್ಕೊ ಒಂದೊಂದು ಗಂಟೆ. ನೋಡಿ, ಇಲ್ಲಿ ನಾನು ನೆನೆಸಿಟ್ಕೊಂಡಿದ್ದೆ. ನೋಡಿ, ರವೆ ನೆನೆಸಿಟ್ಕೊಂಡಿದ್ದೆ, ಅವಲಕ್ಕಿ ನೆನೆಸಿಟ್ಕೊಂಡಿದ್ದೆ. ಈಗ ನೆಕ್ಸ್ಟ್ ಎಂತ ಮಾಡೋದು ನೋಡುವ. ಈ ಅವಲಕ್ಕಿ ಸಹ ಸಮ ನೆಂದಿದೆ ನೋಡಿ, ನೀರೇ ಇಲ್ಲ, ನೀರು ಇರಲೇಬಾರ್ದು ಅವಲಕ್ಕಿಯಲ್ಲಿ. ಅವಲಕ್ಕಿ ಮತ್ತು ತೆಂಗಿನಕಾಯಿ ಮಿಕ್ಸಿ ಮಾಡ್ಕೊಂಡು ಬರ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಪುನಃ ಇನ್ನೊಂದು ಸಲ ಹರ್ಕೊಂಡು ಬಂದ್ಬಿಟ್ಟೆ. ರವೆ ಸಹ ಹಿಂಡಿ ಹಾಕೊಂಬ ಇದಕ್ಕೆ. ಒಂಚೂರು ಮೊಸರು ಹಾಕೊಂಡ್ಬಿಡುವ. ಒಂದು ಲೋಟ ಮೊಸರು ಕರೆಕ್ಟ್ ಆಗುತ್ತೆ. ಚೂರು ಚಿಟಕ್ ಸೋಡಾ ಪುಡಿ ಹಾಕಂತೆ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್, ಇಡ್ಲಿ ಹಿಟ್ಟನ್ನು ಹಾಕೋಕ್ಕೆ ಇಟ್ಕೊಂತಿದ್ದನ್ನು ನೋಡಿ. ಅರಿಕೆಲ್ಲ ಉದಾಸೀನ ಆಗುವಾಗ ಒಂದೊಂದು ನಿಮಿಷದಲ್ಲಿ ಮಾಡ್ಲಕ್ಕಿದು ಕರೆಕ್ಟ್. ಇದು ಹತ್ತು ನಿಮಿಷದಲ್ಲಿ ಬೇಯ್ತದೆ. ಅಷ್ಟರೊಳಗೆ ಒಂಚೂರು ಚಟ್ನಿ ರೆಡಿ ಮಾಡ್ಕೊಂಬ. ಒಂದು ಒಂದು ಚೂರು ಚಟ್ನಿ ಮಾಡ್ಕೊಂಬ. ಅದಕ್ಕೆ ನೆಲಕಡಲೆ ಒಂಚೂರು ಹುರ್ಕೊಂತ ಇದ್ದೆ. ಒಂಚೂರು ಹುರಿಯಕ್ಕೂ ಹಸಿಮೆಣ್ಸು ಹಾಕೊಂಬ, ಎರಡು ಒಂದು ಟೊಮೆಟೊ ಹಾಕೊಂಬ, ಒಂಚೂರು ಜೀರಿಗೆ ಹಾಕ್ತಾ ಇದ್ದೆ ಫ್ರೆಂಡ್ಸ್. ಇದನ್ನೆಲ್ಲ ಒಂಚೂರು ಹುರ್ಕೊಂಬ. ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ ಇದಕ್ಕೆ. ಒಂಚೂರು ಟೊಮೆಟೊ ಬೆಂದರೆ ಸಾಕು ಫ್ರೆಂಡ್ಸ್. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಚಟ್ನಿ ಬೌಲಿಗೆ ಹಾಕೊಂಬ. ಈಗ ನೋಡುವ, ಬೆಂತ ನೋಡುವ. ಬೆಂದಿದೆ, ಕೆಳಗೆ ಇಟ್ಕೊಂಬ. ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ತೆಂಗಿನಕಾಯಿ ಇಡ್ಲಿ ನೋಡಿ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಹೈ ಕ್ಲಾಸ್ ಆಗಿದೆ ನೋಡಿ. ಉದ್ದಿನ ಇಡ್ಲಿ ಥರವೇ ಇತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಸಾಬಕ್ಕಿ ಇಡ್ಲಿಗಿಂತ ಹೈ ಕ್ಲಾಸ್ ಆಗಿದೆ ಇದು ನೋಡಿ. ಅದರೊಟ್ಟಿಗೆ ಸ್ಪೆಷಲ್ ಚಟ್ನಿ ಸಹ, ಯಾವಾಗಲೂ ಒಂದೇ ಥರ ಚಟ್ನಿ ಮಾಡ್ಕೊಳ್ಳೋ ಬದಲು ಸ್ವಲ್ಪ ನೆಲಕಡಲೆ ಟೊಮೆಟೊ ಎಲ್ಲ ಹಾಕಿ ಹೊಸ ನಮೂನಿ ಚಟ್ನಿ, ಅದು ಸಹ ಲಾಯ್ಕ್ ಸೂಪರ್ ಆಗಿ ಲಾಯ್ಕ್ ಮ್ಯಾಚ್ ಆಯ್ತು ಫ್ರೆಂಡ್ಸ್ ಇದಕ್ಕೆ. ಹಾಗೆ ಮಾಡಿದ್ದು ನಾನು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.